L B A lesson based assessment ಯಾವ್ಯಾವ ತರಗತಿಗೆ ಎಷ್ಟೆಷ್ಟು ಅಂಕಗಳನ್ನು ಮಾಡಬೇಕು ಪರೀಕ್ಷೆಯನ್ನು ಅಂತಕ್ಕಂಥ ಮಾಹಿತಿ, ಜೊತೆಗೆ ಆ L B A ಘಟಕ ಪರೀಕ್ಷೆಯ ನಂತರ ಯಾವ ರೀತಿಯಾಗಿ ನಾವು ಮಕ್ಕಳ ಒಂದು ಅಂಕಗಳನ್ನು ಎಸ್ ಎ ಟಿ ಎಸ್ ಲಾಗಿನಲ್ಲಿ ನಮೂದು ಮಾಡಬೇಕು ಅಂತಕ್ಕಂಥದ್ದು. S A T S link ಮೇಲೆ ಕ್ಲಿಕ್ ಮಾಡಿ ಆ ಲಿಂಕನ್ನು ಓಪನ್ ಮಾಡ್ಕೊಂಡ್ಮೇಲೆ ಈ ಥರದ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ K G I D number ಹಾಕುವುದರ ಮೂಲಕ ಲಾಗಿನ್ ಆಗಬೇಕು. K G I D number hockey send O T P ಅಂತ ಕೊಟ್ಟಾಗ ನಿಮ್ಮ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿಬಿಟ್ಟು ಲಾಗಿನ್ ಆದಾಗ ಈ ಥರ ಲಾಗಿನ್ ಆಗುತ್ತೆ. ಲಾಗಿನ್ ಆದಮೇಲೆ ನಿಮ್ಮ ಒಂದು ಎಸ್ ಎ ಟಿ ಎಸ್ನ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರಿರುತ್ತೆ, ನಿಮ್ಮ ಶಾಲೆ ಹೆಸರಿರುತ್ತೆ. ಅದರಲ್ಲಿ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ L B A option ತಗೊಂಡು ನೀವು ನಂತರ ಅಲ್ಲಿ ಕೇಳ್ತಕ್ಕಂಥ ಮಾಹಿತಿಯನ್ನು ಆಯ್ಕೆ ಮಾಡ್ತಾ ಹೋಗಬೇಕು. ನಿಮ್ಮ ವಿಷಯ, ತರಗತಿ, ಸಬ್ಜೆಕ್ಟ್, ಗ್ರೂಪು ಎಲ್ಲವನ್ನು ಆಯ್ಕೆ ಮಾಡಬೇಕು. ಯಾವ ಪಾಠ ಅಂತಕ್ಕಂಥದ್ದನ್ನು ಕೂಡ ಆಯ್ಕೆ ಮಾಡ್ಕೋಬೇಕು. ನಂತರ ನೀವು ಯಾವತ್ತು ಟೆಸ್ಟ್ ತೊಗೊಂಡಿದ್ರೆ ಆ ದಿನಾಂಕವನ್ನು ಕೂಡ ಅಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿ ಸರ್ಚ್ ಅಂತ ಕೊಟ್ಟಾಗ ಈ ರೀತಿ ವಿದ್ಯಾರ್ಥಿಗಳ ಹೆಸರು ಬರುತ್ತೆ, ಎಸ್ ಎ ಟಿ ಎಸ್ ಸಂಖ್ಯೆ ಬರುತ್ತೆ, ತರಗತಿ ಬರುತ್ತೆ. ಸೊ ನಂತರದಲ್ಲಿ ಅಂಕಗಳನ್ನು ನಮೂದು ಮಾಡಿದಾಗ ಆಟೋಮೆಟಿಕ್ಕಾಗಿ ಗ್ರೇಡ್ ಕೂಡ ಬರ್ತಾ ಹೋಗುತ್ತೆ. ಹೀಗೆ L B A ಅಂಕಗಳನ್ನು ನಾವು ನಮ್ಮ ಲಾಗಿನಲ್ಲಿ ಲಾಗಿನ್ ಆಗೋದ್ರ ಮೂಲಕ ನಮೂದು ಮಾಡ್ಬೋದು ಅಂತ. ಧನ್ಯವಾದಗಳು.